ಅವ ಅವ್ನ್ ನಮ್ ಟೈಪ್ ಮನುಷ್ಯ ಅಲ್ಲ, ಮಾತಿ ಮೇಲಿಲ್ಲೋನು ಬದುಕಿದ್ರೆ ಕೂಗುದು ಬಂದ್ಬಿಡ್ತಾನೆ. ಹಂಗೇನಾದ್ರೂ ಬಂದ ಅನ್ಕೋ.
ಬರ್ತಾ ಇದ್ದೀನಿ.
ಅಣ್ಣ ಬಂದ್ಬಿಟ್ರು.
ಎರಡು ವರ್ಷ ಆದ್ಮೇಲೆ ಅಣ್ಣ ಬರ್ತಾವನೆ, ಎಲ್ರು ಮನೆ ಸೇರ್ಕೊಳ್ರಲ್ಲೇ.
ಹೆಂಗೆ ಪವರ್ ಪವರ್. ನಿಜವಾಗ್ಲು ನಾನೇ ಗಾಬರಿ ಬಿದ್ದೋಗಿದ್ದೀನಪ್ಪ ನನ್ನ ಇಷ್ಟು ವರ್ಷದ ಅನುಭವದಲ್ಲಿ.
ಏ ಅದಂಗಿರ್ಲಿ, ಅಮಾವಾಸ್ಯೆ ಏನ್ಲಾ ನಿನ್ನ ಅವತಾರ ಎಲ್ಲ ಬದ್ಲಾಗ್ಬಿಟ್ಟೈತಲ್ಲ.
ಲೆವೆಲ್ ಅಣ್ಣ ಲೆವೆಲ್, ವರ್ಕ್ ಚೇಂಜ್ ಆದ್ಮೇಲೆ ಗೆಟಪ್ ಚೇಂಜ್ ಆಗ್ಲೇಬೇಕಲ್ವಾ?
ಏನಪ್ಪ ಮತ್ತಿನ್ನೇನು, ಈ ತರದ ಶರ್ಟ್ ತುಂಬಾ ಚೆನ್ನಾಗಿದೆ, ಎಲ್ ತಗೊಂಡ್ರಿ?
ಬನ್ನಿ, ಇದೆಲ್ಲ ನಮ್ಮಮ್ಮನ ಹಳೆ ಸೀರೆ.
ನಡಿಯಲೇ.
ದರ್ಶನ್ ಅಭಿಮಾನಿಗಳು ನೋಡ್ಲೇಬೇಕಾದಂತಹ ಸ್ಟೋರಿ ಇದು.
ಏನು ನೋಡಂಗಿಲ್ಲ ಅವ್ರು ಹೇಳಿದ್ದನ್ನ.
ಬಾಸಿಸಮ್ ಕಾಲ ಮುಗೀತು ಅನ್ನೋರು ನೋಡ್ಲೇಬೇಕು ಈ ಸ್ಟೋರಿನ.
ಒಂದ್ಸಲ ನೋಡಿ, ಇಷ್ಟ ಆಗಿಲ್ಲ ಅಂದ್ರೆ ಬೇಡ.
ಆಯ್ತು, ನೋಡ್ತೀನಿ, ಅರ್ಧ ನೋಡ್ತೀನಿ ಅಷ್ಟೇ.
ಜೈಲಿಗೆ ಹೋಗಿ ಬಂದ್ರು ಕುಗ್ಗದ ದಾಸನ ಕ್ರೇಜ್ ಮತ್ತೆ number one challenging star Darshan D boss.
Cadbury's challenge.
ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದರೇನಂತೆ, ಹಳೆಯ ಕ್ರೇಜ್ ಈಗಲೂ ಇದೆ, ಹಳೆಯಕ್ಕಿಂತ ಹೆಚ್ಚಾಗಿ ಕ್ರೇಜ್ ಶುರುವಾಗಿದೆ.
ಏನೋ ಒಂಟ ನಾಮ ಹಾಕೊಂಡ್ಗೆಲ್ಲ ಒಂಟ. ಏ ಎಂಟಿ ಮಕ್ಕಳ ಜೊತೆ ತಿರುಪತಿ ಹೋಗ್ಬತ್ತಿಂಗ್ರು. ಸಿಂಪಲ್ ಆಗಿ ಹೇಳೋ, ಊರ್ ಬಿಡ್ತಾ ಇದೀನಿ ಅಂತ.
ಮತ್ತೆ number one challenging star Darshan D boss teaser ಮೂಲಕವೇ max ನ ಹಿಂದಿಕ್ಕಿದ ಡೆವಿಲ್.
ನನ್ನ ಮಗನ ಏನ್ ಬಿಟ್ರೆ ಬೇಜಾನ್ ಮಾತಾಡ್ತೀಯ.
ನೋಡಿ, ದರ್ಶನ್ ವರ್ಷಕ್ಕೊಂದಾದ್ರೂ ಸಿನಿಮಾ ಕೊಡ್ತಾ ಇದ್ರು ಮುಂಚೆ. ಆದ್ರೆ ಸುದೀಪ್ ಒಂದಷ್ಟು ರಿಯಾಲಿಟಿ ಶೋಗಳ ಹೋಸ್ಟ್ ಮಾಡಿದ್ರಿಂದಾಗಿ ಎರಡು ವರ್ಷದ ಬಳಿಕ max ಎನ್ನುವಂತಹ ಸಿನಿಮಾ ರಿಲೀಸ್ ಆಯಿತು. ಆದ್ರೆ ಈ ಡೆವಿಲ್ ಸಿನಿಮಾದ ಟೀಸರ್ ಇದೆಯಲ್ಲ, ತೂಫಾನ್ ಎಬ್ಬಿಸಿದೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
max ಅನ್ನ ಪುಡಿಗಟ್ಟೋದಕ್ಕೆ ಯಾವ ಕನ್ನಡ ಸಿನಿಮಾಗೂ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ max ಸಿನಿಮಾದ ಟೀಸರ್ ಓಡಾಡ್ತಾ ಇತ್ತು. ಆದ್ರೆ ಕ್ಷಣಾರ್ಧದಲ್ಲಿ ಪುಡಿಗಟ್ಟಿದ ಡೆವಿಲ್ ಮತ್ತೆ number one challenging star Darshan teaser ಮೂಲಕವೇ max ನ ಹಿಂದಿಕ್ಕಿದ ಡೆವಿಲ್. max ಎನ್ನುವಂತಹ ಸಿನಿಮಾ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಾಡಿದ ದಾಖಲೆಯನ್ನ ಪುಡಿಗಟ್ಟಿದೆ ಡೆವಿಲ್ ಸಿನಿಮಾದ ಟೀಸರ್. ಡೆವಿಲ್ ಐದು ಗಂಟೆಗಳಲ್ಲಿ ಮಾಡಿದ ದಾಖಲೆ ಎಷ್ಟು ಗೊತ್ತಾ? ನಿನ್ನೆ ಡೆವಿಲ್ ಚಿತ್ರದ ಟೀಸರ್ ಬಿಡುಗಡೆಯಾಗಿತ್ತು.
ಕೇವಲ ಐದು ಗಂಟೆಗಳಲ್ಲಿ ಕಿಚ್ಚನ ದಾಖಲೆಯನ್ನ ಪುಡಿ ಪುಡಿ ಮಾಡಿದೆ. ಮ್ಯಾಕ್ಸ್ಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಲೈಕ್ಸ್ ಲೈಕ್ಸ್ಗಳು, ಡೆವಿಲ್ ಐದು ಗಂಟೆಗಳಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಲೈಕ್ಸ್. ಮತ್ತೊಂದು ದಾಖಲೆ ಮಾಡಿದ Darshan devil cinema. Number one ಟ್ರೆಂಡಿಂಗ್ನಲ್ಲಿ devil teaser ಇದೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಎಂಬುದು ಪ್ರೂವ್ ಮಾಡಿದ ದಾಸ. ಡೆವಿಲ್ ಸಿನಿಮಾದ ನಟ ದರ್ಶನ್ ಮೇಲೆ ಕೊಲೆ ಆರೋಪ ಇರುವಂತಹದ್ದು ಕ್ರೇಜಿಗೆ ಯಾವ ಹೆಚ್ಚು ಕಮ್ಮಿನೂ ಇಲ್ಲ. ನಿನ್ನೆ ಡೆವಿಲ್ ಚಿತ್ರದ ಟೀಸರ್ ಬಿಡುಗಡೆಯಾಗಿತ್ತು. ಕೇವಲ ಐದು ಗಂಟೆಗಳಲ್ಲಿ ಕಿಚ್ಚನ ದಾಖಲೆಯನ್ನ ಪುಡಿ ಪುಡಿ ಮಾಡಿದೆ.
ಈ ದರಿದ್ರ ಟಿವಿನ ಆಫ್ ಮಾಡಿ, ಆಫ್ ಮಾಡಿ, ಈ ಟಿವಿನ ಆಫ್ ಮಾಡಿ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product. Ninety crore minus one, God is great.